karnataka ದ ಎಲ್ಲ ಸ್ಪರ್ಧಾಂತರ ನಮಸ್ತೆ. ಪ್ರತಿಯೊಬ್ಬರು ಈ ಅನ್ಯಾಯದ ವಿರುದ್ಧ ಧ್ವನಿಗೂಡಬೇಕಾಗತ್ತೆ. ಸ್ನೇಹಿತರೆ, ಪ್ರತಿ ತಂದೆ ತಾಯಿ ಕನಸು ಏನಾಗಿರ್ತದ ಅಂತಂದ್ರೆ, ನನ್ನ ಮಗ ಅಥವಾ ಮಗಳು ಒಂದು ಸರ್ಕಾರಿ ಜಾಬನ್ನು ಹಿಡಿದ್ರೆ ಸೊ ನನಗೆ ಒಂದು ಉನ್ನತ ಸ್ಥಾನ ಬರ್ಬೋದು ಅಂತೇಳಿ ಬಹಳಷ್ಟು ಪಾಲಕರು ತಮ್ಮ ಕಷ್ಟ ನೋವುಗಳು ಏನಿದಾವಲ್ಲ ಆ ಎಲ್ಲ ನೋವುಗಳನ್ನ ತಾನೇ ಏನಪ್ಪಾ ಅಂದ್ರೆ ಅರಗಿಸಿಕೊಂಡು ಯಾವುದೇ ಸಿಚುವೇಶನ್ ಬಂದರೂ ಏನಪ್ಪಾ ಅಂದ್ರೆ ಮಕ್ಕಳನ್ನ ಬಿಟ್ಕೊಡೋದೇ ಇರ್ತಕ್ಕಂಥ ಸ್ಥಿತಿ ತಂದೆ ತಾಯಿಗಳದ್ದಾಗಿರ್ತದೆ. ಅವರಿಟ್ಟಂತ ಕನಸನ್ನ ನನಸು ಮಾಡಬೇಕು ಅಂತೇಳಿ ಸ್ಪರ್ಧಾಕಾಂಕ್ಷಿಗಳು ಬಹಳಷ್ಟು ಒಂದು ಕನಸನ್ನು ಹೊತ್ಕೊಂಡು ಒಂದು ಪ್ರಮುಖವಾಗಿರ್ತಕ್ಕಂಥ ಪ್ಲೇಸಿಗೆ ಏನಪ್ಪಾ ಅಂದ್ರೆ ಬಂದಿರ್ತಾರೆ. ಧಾರವಾಡ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು. ಇಲ್ಲಿ ಯಾವ ಜಾಬ್ ಸಿಗ್ತದ ನನಗೆ, ಯಾವ ಹುದ್ದೆನ ಪಡ್ಕೋಬಹುದು ನಾನು, ಯಾವಾಗ ಪಡಿಬಹುದು, ಎಷ್ಟು ವರ್ಷಗಳ ಆಗ್ಬೋದು ಅನ್ನುವಂಥದ್ದು ಸ್ಪರ್ಧಾಕಾಂಕ್ಷಿಗಳಿಗೆ ಯಾವುದೇ ಒಂದು ಮುನ್ಸೂಚನೆ ಇರುವುದಿಲ್ಲ. ತಿಂಗಳ ತಿಂಗಳ ಲೈಬ್ರರಿ ಫೀಸ್ ಕಟ್ಟಬೇಕು, ತಿಂಗಳ ತಿಂಗಳ ಮೆಸ್ ಫೀಸ್ ಕಟ್ಟಬೇಕು, ತಿಂಗಳ ತಿಂಗಳ ರೂಮ್ ಬಾಡಿಗೆ ಕಟ್ಟಬೇಕು. ಇವೆಲ್ಲ ಏನಪ್ಪಾ ಅಂದ್ರೆ ಒಂದು ಯಾವಾಗ ಇದು ಎಂಡ್ ಆಗತ್ತೆ ಅನ್ನುವಂಥದ್ದು ಮುನ್ಸೂಚನೆ ಸಹಿತ ಏನಪ್ಪಾ ಅಂದ್ರೆ ಸ್ಪರ್ಧಾಕಾಂಕ್ಷಿಗಳಿಗೆ ಇರೋದಿಲ್ಲ. ಇವಾಗ ಒಂದು ಎಕ್ಸಾಮ್ ಬರಿತಾನ, ಮತ್ತೆ ಮುಂದಿನ ಎಕ್ಸಾಮ್ ಬರಿತಾನ, ಮತ್ತೆ ಮುಂದಿನ ಯಾವ ಆಗೋದಿಲ್ಲ, ಇದಾಗೋದಿಲ್ಲ, ಇದು okay, next exam, next exam, next exam. ಒಂದು ಸ್ಕ್ಯಾಮ್ಗಳು ಸರಿಯಾದ ರೀತಿಯಲ್ಲಿ ಪರೀಕ್ಷೆಗಳು ನಡೆಯುವಂತಿಲ್ಲ, ಅರಾಜಕತೆ ಸೃಷ್ಟಿಯಾಗಿದೆ karnataka ದಲ್ಲಿ. ಈ ಒಂದು ಯುವಕರ ಪರಿಸ್ಥಿತಿ ಯಾರಿಗೂ ಇಂಥ ಒಂದು ಪರಿಸ್ಥಿತಿ ಬರಬಾರ್ದು. ತಮ್ಮ ಯೌವನಾವಸ್ಥೆಯನ್ನ ಆ ಒಬ್ಬ ವ್ಯಕ್ತಿ ತನ್ನ ಒಂದು ರೂಮ್ನಲ್ಲೇ ಏನಪ್ಪಾ ಅಂದ್ರೆ ಕಳೆದ್ಬಿಡ್ತಾನೆ. ಬಹಳ ದೊಡ್ಡ ದುರಂತ ಏನು ಅಂತಂದ್ರೆ, ನಮ್ಮ ಯುವ ಸಮುದಾಯ ಮಾನವ ಸಂಪನ್ಮೂಲ ಏನಂತಲ್ಲ, ಅದು ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ತಾ ಇಲ್ಲ. ಸೊ ಇದಕ್ಕೆ ಕಾರಣ ಸಿಂಪಲ್, ನಮ್ಮನ್ನ ಆಳ್ತಕ್ಕಂಥ ಈ ಅನ್ಎಜುಕೇಟೆಡ್ ಲೀಡರ್ಸ್ ಏನಿದಲ್ಲ, ಅನ್ಎಜುಕೇಟೆಡ್ ಸರ್ಕಾರ ಏನಿದೆಯಲ್ಲ, ಸೊ ಇವರಿಂದ ಯುವ ಸಮುದಾಯ ಹಾಳಾಗ್ತಾ ಇದೆ. ಸ್ನೇಹಿತರೆ, ಸಿಸ್ಟಮ್ ಬದಲಾಗಬೇಕು, ಸಿಸ್ಟಮ್ ಬದಲಾಗಬೇಕು ಅಂತ ಕರಿತೀವಿ ನಾವು. ಈ ರೀತಿ ಆದ್ರೆ ಸಿಸ್ಟಮ್ ಹೆಂಗ್ ಬದಲಾಗತ್ತೆ? ನಾಳೆ ಮತ್ತೆ ಈ ವ್ಯಕ್ತಿ ವೋಟ್ ಹಾಕ್ರಿ ಅಂತೇಳಿ ಬಂದಾಗ, ಈ ವ್ಯಕ್ತಿ ಆಮಿಷವನ್ನ ತೋರಿಸಿದಾಗ ನಾವು ಮತ್ತೆ ಇದೇ ವ್ಯಕ್ತಿಗೆ ವೋಟ್ ಹಾಕ್ತೀವಿ. ಯಾಕಂದ್ರೆ ಅಂತ ಒಂದು ಸಿಸ್ಟಮ್ ಏನಪ್ಪಾ ಅಂದ್ರೆ ನಮ್ಮಲ್ಲಿದೆ. ಬಹಳ ದೊಡ್ಡ ದುರಂತ ಏನು ಅಂತಂದ್ರೆ, ಒಂದು ಸರ್ಕಾರಿ ಹುದ್ದೆಯನ್ನ ಪಡೆದುಕೊಳ್ಬೇಕು, ಅದನ್ನ ಆಸೆಯನ್ನ ಹೊತ್ಕೊಂಡು ಆ ವ್ಯಕ್ತಿ ಬಂದಿರ್ತಾನಲ್ಲ, ಅವನ ಒಂದು ಲೈಫ್ ಅನಿಶ್ಚಿತತೆಯಿಂದ ಕೂಡಿರ್ತದೆ. ಯಾವಾಗ ಜಾಬ್ ಸಿಗತ್ತೆ ಅನ್ನೋದು ಕಾನ್ಫಿಡೆಂಟೇ ಇರೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಸರ್ಕಾರದಲ್ಲಿ ಅರಾಜಕತೆ ಸೃಷ್ಟಿಯಾಗಿದೆ ಸ್ನೇಹಿತರೆ. ಯಾರಿಗೆ CM ಅವ್ರಿಗೆ ಹೇಳ್ಬೇಕು, ಏನ ಅಧಿಕಾರಿಗಳಿಗೆ ಹೇಳ್ಬೇಕು, ಈ ಸಿಸ್ಟಮ್ ಅನ್ನ ಕಿತ್ತೊಗಿಬೇಕು, ಯಾವುದು ಅರ್ಥ ಆಗ್ತಾ ಇಲ್ಲ. ಯುವಕರ ಸಹನೆ ಕಟ್ಟೆ ಒಡೆದಾಗಿದೆ. ಈಗ ಆಲ್ರೆಡಿ ಪ್ರತಿ ಜಿಲ್ಲೆಗೆ ನಾವೇನ್ ಪಾತ್ರ ಕರೆಯನ್ನು ಕೊಟ್ಟಿದ್ದೀವಿ, ಪ್ರತಿ ಜಿಲ್ಲೆಗೂ ಹೋರಾಟ ನಡಿಬೇಕು. ಈಗ ನೋಡಿ, ಒಳ ಮೀಸಲಾತಿ ಮುಗೀತು. ಅದಾದ್ಮೇಲೆ ಈಗ ಮತ್ತೆ ಸರ್ಕಾರಕ್ಕೆ ಸ್ಪಷ್ಟವಾದ ಕ್ಲಾರಿಟಿ ಯಾವುದೂ ಇಲ್ಲ. ಈಗ ಕಾಸ್ಟ್ ಸರ್ಟಿಫಿಕೇಟ್ ತೆಗಿಸ್ಬೇಕು, ಅದು ಏನ್ ಪಾತ್ರ ಯಾವುದೇ ರೀತಿ ಸ್ಪಷ್ಟತೆ ಇಲ್ಲ ಸರ್ಕಾರದಲ್ಲಿ. ಕಾಸ್ಟ್ ಸರ್ಟಿಫಿಕೇಟ್ ಇನ್ನೂ ಅದು ತೆಗೆಸ್ಕೊಳ್ಳಿಲ್ಲ ಅಂತಂದ್ರೆ ಹುದ್ದೆಗಳ ಕಾಲ್ಪರ್ಮ್ ಯಾವ ರೀತಿ ಹೆಂಗ್ ಮಾಡಕ್ಕಾಗತ್ತೆ ಹೇಳಿ. ಒಂದೊಂದು ಒಂದೊಂದು ಇಂಥ ಒಂದು ಲೂಪ್ ಹೋಲ್ಸ್ ಏನಿದೆ ಇವುಗಳನ್ನ ಇವು ಕಡೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಅರಾಜಕತೆಯನ್ನು ಸೃಷ್ಟಿ ಮಾಡಿದೆ karnataka ರಾಜ್ಯದಲ್ಲಿ. ಸ್ನೇಹಿತರೆ, ಮತ್ತೊಂದು ವಿಚಾರ, ಬಹಳಷ್ಟು ಗಂಭೀರವಾಗಿರ್ತಕ್ಕಂಥ ವಿಚಾರ ಬೆಳಕಿಗೆ ಬಂದಿದೆ. ಸ್ನೇಹಿತರೆ, ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಎಂಬ ಒಂದು ಗಾದೆ ಮಾತಿನಂತೆ ಥರ್ಡ್ ಎ ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಯಾವ ರೀತಿ ಅನ್ಯಾಯ ಆಗಿದೆ ಅನ್ನೋದನ್ನ ಸೊ ನಿಮ್ಮ ಮುಂದೆ ಏನಪ್ಪಾ ಅಂದ್ರೆ ಸ್ಪಷ್ಟವಾಗಿರ್ತಕ್ಕಂಥ ಚಿತ್ರಣ ಈಗ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, 402 PSI ಹುದ್ದೆಗಳಿಗೆ ಹಿಂದೆ karnataka ಸರ್ಕಾರ ನೋಟಿಫಿಕೇಶನ್ ಮಾಡಿತ್ತು. ಅಂತ ಒಂದು ಸಂದರ್ಭದಲ್ಲಿ ಕೆಟಗರಿ 1ಗೆ 4% ರಿಸರ್ವೇಶನ್ ಇದೆ. ಈ 4% ರಿಸರ್ವೇಶನ್ದಲ್ಲಿ 402ದಲ್ಲಿ 17 ಹುದ್ದೆಗಳನ್ನ ವರ್ಗೀಕರಣ ಮಾಡಿದ್ದಾರೆ. 17 ಹುದ್ದೆಗಳನ್ನ ಆ ಒಂದು ಸಮುದಾಯಕ್ಕೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ 2B ಅಂತೇಳಿದೆ. ಸೊ ಇಲ್ಲಿಯೂ ಸಹ ಏನ್ ಪಾತ್ರ 4% ಇದೆ. ಇಲ್ಲಿಯೂ ಸಹ ಏನ್ ಪಾತ್ರ 17 ಹುದ್ದೆಗಳನ್ನ ಆ ಒಂದು ವರ್ಗಕ್ಕೆ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿ ಥರ್ಡ್ ಎ ಅಂತೇಳಿದೆ. ಸೊ ಇದಕ್ಕೂ ಸಹ 4% ಇದೆ. ಹಾಗಾದ್ರೆ ಇಲ್ಲಿ 17 ಹುದ್ದೆಗಳು ಬರಬೇಕಾಗಿತ್ತು ಇಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ಒಂದು ರಿಸರ್ವೇಶನ್ ಸಂಬಂಧಪಟ್ಟಂತೆ. ಆದ್ರೆ ಈ ಒಂದು ಸಮುದಾಯಕ್ಕೆ ಕೇವಲ 11 ಹುದ್ದೆಗಳು. ಇನ್ನು 6 ಹುದ್ದೆಗಳು ಎಲ್ಲಿ ಹೋದವು? ಎಲ್ಲಿ 6 ಹುದ್ದೆಗಳು ನೋಡಿ. ಯಾವ ಇದು ಈ ಒಂದು ಅನ್ಯಾಯವನ್ನ ಸರಿಪಡಿಸೋರು ಯಾರು? ಹಾಗೆ ಥರ್ಡ್ ಬಿ ಅಂತಕ್ಕಂಥ ಏನ್ ಸಮುದಾಯ ಐತಿ, ಸೊ ಇದಕ್ಕೆ 5% ರಿಸರ್ವೇಶನ್ ಇದೆ, ಮೀಸಲಾತಿ ಇದೆ. ಹಾಗಾದ್ರೆ ಇಲ್ಲಿ 17 ಪೋಸ್ಟ್ಗಳನ್ನ ಕೊಟ್ಟಿದ್ದಾನೆ. 100ಕ್ಕ 5% ರಿಸರ್ವೇಶನ್ ಅಂತಂದ್ರೆ 402 ಹುದ್ದೆಗಳಿಗೆ ಎಷ್ಟು ಪೋಸ್ಟ್ ಬರ್ತಾವ? 20 ಪೋಸ್ಟ್ ಬರಬೇಕು. ಕೊಟ್ಟಿರೋದೆಷ್ಟು? 17. ಸ್ನೇಹಿತರೆ, ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ ರಿಸರ್ವೇಶನ್ ಸಿಕ್ಕಿರುವುದೇ ಕಡಿಮೆ. ಅದರಲ್ಲಿ ಆ ರಿಸರ್ವೇಶನ್ ಒಳಗೂ ಏನ್ ಪಾತ್ರ ಅನ್ಯಾಯ ಆಗ್ತಾ ಇದೆ.
ನೋಡಿ, ಸಾಕಷ್ಟು ಕನಸುಗಳನ್ನ ಹೊತ್ತು ಒಂದು ಆಸೆನ ಇಟ್ಕೊಂಡು ಪಾಪ ಅಭ್ಯರ್ಥಿಗಳು ಒಂದು ಪ್ರಮುಖ ಪ್ಲೇಸ್ ಅಲ್ಲಿ ಬಂದು ಕುಳಿತುಕೊಂಡು ಓದ್ತಾ ಇರ್ತಾರೆ. ಆದ್ರೆ ಇಲ್ಲಿಯೂ ಈ ರೀತಿ ಅನ್ಯಾಯ ಆತಂದ್ರೆ ಯಾರನ್ನ ಕೇಳೋದು? CM ಅವ್ರನ್ನ ಕೇಳೋದಾ ಅಥವಾ ಏನ ಅಧಿಕಾರಿಗಳನ್ನ ಕೇಳೋದಾ? ಯಾರನ್ನ ಕೇಳ್ಬೇಕು ನಾವು? ನೋಡಿ, ಓದೋದು ಎಷ್ಟು ಜವಾಬ್ದಾರಿ ಇದೆಯಲ್ಲ ಅಷ್ಟೇ ಜವಾಬ್ದಾರಿ ಈ ನೇಮಕಾತಿಗಳು, ನೋಟಿಫಿಕೇಶನ್ಗಳು, ವೃಂದ ಮತ್ತು ನೇಮಕಾತಿ ನಿಯಮಗಳು ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ ಸ್ನೇಹಿತರೆ. ನಾವೆಲ್ಲ ಅಕ್ಷರಸ್ಥರಾಗಿ ಈ ಅನಕ್ಷರಸ್ಥರ ರಾಜಕಾರಣಿಗಳು ಏನಿದಾರಲ್ಲ ಅಥವಾ ಉದ್ದೇಶಪೂರ್ವಕವಾಗಿ ಅಧಿಕಾರಿಗಳು ಏನಿದಾರಲ್ಲ, ಈ ಅಧಿಕಾರಿಗಳೇ ರೋಸ್ಟರ್ ಬಿಂದು ಮಾಡುದು, ಹೌದಾ? ಸೊ ಈ ರೀತಿ ಅನ್ಯಾಯಗಳನ್ನ ನಾವು ಏನಾದರೂ ಸರಿಪಡಿಸಲಿಲ್ಲ ಅಂತಂದ್ರೆ ನೀವು ಹಿಂಗ 10 ವರ್ಷ 20 ವರ್ಷ ಕೂತ್ರು ನಿಮ್ಗೆ ಯಾವ ಹುದ್ದೆಗಳು ಸಿಗೋದಿಲ್ಲ. ಜನರಲ್ ಈಗ 56% ರಿಸರ್ವೇಶನ್ದಲ್ಲೇ ಹೋಗಿದೆ, ಇನ್ನು 44% ಮಾತ್ರ ಜನರಲ್ ಉಳಿದಿದೆ, ಹೌದಾ? ಸೊ ಎಚ್ಚೆತ್ತುಕೊಳ್ಳಿ ಸ್ನೇಹಿತರೆ, ಥರ್ಡ್ ಎ ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳು ಏನಪ್ಪಾ ಅಂದ್ರೆ ಎಚ್ಚೆತ್ತುಕೊಳ್ಳಿ. ಇಲ್ಲಿ ಮುಂದೆ ನಿಮಗೆ ಒಂದು ವಿಚಾರಗಳನ್ನ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಾಗಿದೆ, ಹಿಂಗ್ ಯಾಕಾಗಿದೆ ಅಂತೇಳಿ ನೀವೆಲ್ಲ ಪ್ರಶ್ನೆ ಕೇಳ್ಬೋದು. ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ಒಂದು ಸಮಸ್ಯೆ ಏನು ಅಂತಂದ್ರೆ, ಇವರು ಘಟಕವಾರು ಮತ್ತೆ ಜಿಲ್ಲಾವಾರು ಏನಪ್ಪಾ ಅಂದ್ರೆ ಪೋಸ್ಟ್ಗಳನ್ನ ವರ್ಗೀಕರಣ ಮಾಡಿ ಆ ಜಿಲ್ಲೆಗೆ ಏನಪ್ಪಾ ಅಂದ್ರೆ ಮೊದಲ ಆದ್ಯತೆಗಳನ್ನ ಕೊಡ್ತಾ ಬಂದು ಕೊನೆಯದಾಗಿರ್ತಕ್ಕಂಥ ಥರ್ಡ್ ಎ ಮತ್ತು ಥರ್ಡ್ ಬಿಗಳಿಗೆ ಪೋಸ್ಟ್ಗಳನ್ನ ಇಡೋದಿಲ್ಲ ಇವರು, ಕಂಪ್ಲೀಟ್ಲಿ ಪೋಸ್ಟ್ಗಳನ್ನ ಇಡೋದಿಲ್ಲ. ಈಗ ಕೊನೆಯದಾಗಿ ಎರಡು ಎಕ್ಸಾಮ್ಗಳು, ವಿಲೇಜ್ ಅಕೌಂಟ್ ಆಗಿರ್ಬೋದು, PC 402 ಏನಾಯ್ತಲ್ಲ, ಅಲ್ಲಿ ಏನಪ್ಪಾ ಅಂದ್ರೆ ಈ ಮೋಸ ನಡೀತಾ ಇದೆ. ಹಿಂದೆ ಯಾವುದು ನಡೆದಿಲ್ಲ. ಇಲ್ಲಿ ನೋಡಿ, ಒಂದೇ ಎಕ್ಸಾಂಪಲ್ ತೋರಿಸ್ಕೊಡ್ತೀನಿ. ಇಲ್ಲಿ ಥರ್ಡ್ ಬಿ ಅಂತೇಳಿ ಒಂದು ಕ್ಯಾಟಗರಿ ಇದೆ. ಈ ಥರ್ಡ್ ಬಿಗೆ ಒಟ್ಟು 2286 ಪೋಸ್ಟ್ ಇದೆ. ಹಾಗಾದ್ರೆ ಬರ್ತಕ್ಕಂಥ ಪೋಸ್ಟ್ಗಳು 5% ಥರ್ಡ್ ಬಿಗೆ ಇದೆಯಲ್ಲ, ಸೊ ಅಷ್ಟು ಪೋಸ್ಟ್ ಬಂದಾಗಿದೆ, 114 ಬಂದಾಗಿದೆ. ಕರೆಕ್ಟ್ ರೋಸ್ಟರ್ನ ಫಾಲೋ ಅಪ್ ಮಾಡಿದ್ದಾರೆ ಇವರು. ಇದೇ ರೀತಿ agriculture officer roster follow up ಮಾಡಿದ್ದಾರೆ, ಹೌದಾ? ಈ ಎಲ್ಲಿ ಅನ್ಯಾಯ ಆಗಿದೆ ಅಂತಂದ್ರೆ ಈ 402 Kalyana Karnataka PSI, non Kalyana Karnataka PSI, village account Kalyana Karnataka, non Kalyana Karnataka. ಅಂದ್ರೆ ಈಗಿರ್ತಕ್ಕಂಥ ಏನೇ ರೋಸ್ಟರ್ ಐತಲ್ಲ, ಇದು ತುಂಬಾ ಅವೈಜ್ಞಾನಿಕವಾಗಿ ಇದೆ. ಎಷ್ಟೇ ನೀವು ಪ್ರಯತ್ನ ಮಾಡಿ ಏನೇ ಸ್ಟ್ರಗಲ್ ಮಾಡಿದ್ರು ಈ ಥರ್ಡ್ ಎ ಮತ್ತು ಥರ್ಡ್ ಬಿ ಅಭ್ಯರ್ಥಿಗಳಿಗೆ ಜಾಬ್ ಸಿಗೋದು ಬಹಳ ತುಂಬಾ ರೇರ್ ಇದೆ. ಸೊ ಇದು ಅನ್ಯಾಯ ಇದೆ, ಇವುಗಳನ್ನ ಸರಿಪಡಿಸ್ಬೇಕು. ನೋಡಿ, ಇಲ್ಲಿ ಎಲ್ಲ HKPDO ಎಷ್ಟಿದೆ? 100 ಹುದ್ದೆಗಳಿಗೆ ಕಾಲ್ಫಾರ್ಮ್ ಮಾಡಿದ್ದಾರೆ ಅವ್ರು ಹಿಂದೆ HKPDOದಲ್ಲಿ. ಹಾಗಾದ್ರೆ ಥರ್ಡ್ ಬಿ ಸಮುದಾಯಕ್ಕೆ, ಥರ್ಡ್ ಎ ಸಮುದಾಯಕ್ಕೆ ಇದಕ್ಕೆ 4% ಇದೆ, 4 ಹುದ್ದೆಗಳು ಬಂದವು. ಇದಕ್ಕೆ 5% ಇದೆ, 5 ಹುದ್ದೆಗಳು ಬಂದವು. ಇಲ್ಲಿ ಏನಾದರೂ ಹಿಂಗ್ ರೋಸ್ಟರ್ ಸಮಸ್ಯೆ ಆಗ್ಬೋದಾಗಿತ್ತಲ್ಲ, ಆಗಿಲ್ಲ. ಕರೆಕ್ಟ್ ರೋಸ್ಟರ್ನ ಫಾಲೋ ಅಪ್ ಮಾಡಿದ್ದಾರೆ. ಹಾಗಾದ್ರೆ ಸರ್ ಎಲ್ಲಿ ಸಮಸ್ಯೆ ಆಗಿದೆ? ಈಗ ಹೇಳಿನಲ್ಲ PSI ಒಂದು. ಹಾಗೆ ಲ್ಯಾಂಡ್ ಸರ್ವೇಯರ್ ಇದೇ ರೀತಿ ಕರೆಕ್ಟ್ ಆಗಿ ಫಾಲೋ ಅಪ್ ಆಗಿದೆ. PDO 150 correct, HK non HK ಎರಡೂ ಕಡೆ ಏನ್ ಪತ್ರ ಕರೆಕ್ಟ್ ಫಾಲೋ ಅಪ್ ಆಗಿದೆ. ಇಲ್ಲಿ ಘಟಕವಾರು ಮತ್ತು ಅದೇನೋ ಘಟಕವಾರು ಮಾಡ್ತಾ ಇದಾರಲ್ಲ ಅಥವಾ ಈಗ ಇಲಾಖಾವಾರು ಮಾಡ್ತಾ ಇದಾರಲ್ಲ, ಅಲ್ಲಿ ಏನ್ ಪಾತ್ರ ಸಮಸ್ಯೆ ಆಗಿದೆ. ಇದು ಇತ್ತೀಚಿನ ದಿನಗಳಲ್ಲಿ ಈಗ ಎರಡು 402 ಮತ್ತೆ ವಿಲೇಜ್ ಅಕೌಂಟ್ ತುಂಬಿಕೊಂಡಿದ್ರಲ್ಲ, ಇಲ್ಲಿ ಏನ್ ಪಾತ್ರ ಅನ್ಯಾಯ ಆಗಿದೆ. ಇಲ್ಲಿ ಯಾವುದೇ ಹುದ್ದೆಗಳು ಈ ಸಮುದಾಯಕ್ಕೆ ಸಿಗುವುದೇ ಇಲ್ಲ. ನೋಡಿ ಇಲ್ಲಿ ಏನಾಗಿದೆ ನೋಡಿ, ಎಷ್ಟು ಹುದ್ದೆಗಳು, ಎಷ್ಟು ಹುದ್ದೆಗಳಿಗೆ 1650 ಹುದ್ದೆಗಳು ಟೋಟಲ್. ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕು ಸರ್ ನಾವು? HK ನಾನ್ HK ಹಂಚಿಕೆ ಮಾಡಲಾಗಿರ್ತಕ್ಕಂಥ ಹುದ್ದೆಗಳು ಪರಿಹಾರ ಏನು ಅಂತೇಳಿ ಏನಾದ್ರು ಬಂದ್ ಆಗಿದ್ರೆ ನೀವು ಕೇಳಿದ್ರೆ ರಾಜ್ಯವಾರು ಬಿಂದುವನ್ನು ಗುರುತಿಸಬೇಕು, ರಾಜ್ಯವಾರು ಹುದ್ದೆಗಳ ವರ್ಗೀಕರಣ ಆಗ್ಬೇಕು. ಈಗ 15,000 ಟೀಚರ್ಸ್ ಅನ್ನ ತುಂಬ್ತಾರೆ ಅಂತ ತಿಳ್ಕೊಳ್ಳಿ, 15,000, ಓಕೆನಾ? ಈ 15,000 ಶಿಕ್ಷಕರನ್ನ ಕಾಲ್ಫಾರ್ಮ್ ಏನ್ ನೋಟಿಫಿಕೇಶನ್ ಮಾಡ್ತಾರಲ್ಲ, ಅಲ್ಲೇ ಎಲ್ಲ ಒಂದು ಸಮುದಾಯಕ್ಕೆ 56% ಏನ್ ಮೀಸಲಾತಿ ಇದೆಯಲ್ಲ, ಆ ಸಮುದಾಯಕ್ಕೆ ಅಲ್ಲೇ ಏನ್ ಪಾತ್ರ ವರ್ಗೀಕರಣ ಆಗ್ಬಿಡ್ಬೇಕದು. ಜಿಲ್ಲಾವಾರು ಮಾಡೋದ್ರಿಂದ ಬಹಳಷ್ಟು ಸಮುದಾಯಗಳಿಗೆ, ಅಂದ್ರೆ ವಿಶೇಷವಾಗಿ ಥರ್ಡ್ ಎ ಥರ್ಡ್ ಬಿ ಈ ಸಮುದಾಯಗಳಿಗೆ ಹುದ್ದೆಗಳು ಸಿಗ್ತಾ ಇಲ್ಲ. ಸೊ ಇದು ತಪ್ಪು, ಇದು ಅವೈಜ್ಞಾನಿಕ. ಹಿಂದೆ ಇರ್ತಕ್ಕಂಥ ರೋಸ್ಟರ್ನ ನೀವು ಫಾಲೋ ಅಪ್ ಮಾಡಬೇಕು. ಇದಕ್ಕೆ ರಾಜ್ಯದ ಎಲ್ಲ ಒಂದು ಮೂಲೆಗಳಿಗೆ, ಮೂಲೆ ಮೂಲೆಯಲ್ಲಿ ಏನ್ ಪಾತ್ರ ಇದ್ರ ಬಗ್ಗೆ ಜಾಗೃತ ಆಗಬೇಕು, ಇದನ್ನ ಮನವಿ ಕೊಡುವಂಥದ್ದಾಗಬೇಕು. ಬಹಳ ಏನ್ ಪಾತ್ರ ಇದು, ಈ ಒಂದು ರೋಸ್ಟರ್ ಐತಲ್ಲ, ಇದು ಅವೈಜ್ಞಾನಿಕ ಇದು, ಹೌದಾ? ಸೊ ಅದೇ ರೀತಿ ಇಲ್ಲಿ ಮತ್ತೆ ನಿಮ್ಗೆ ತೋರಿಸ್ತಾ ಬರ್ತೀನಿ ನೋಡಿ. ಈ ರೀತಿ CPC ಹುದ್ದೆಗಳು ಏನದಾವಲ್ಲ, ಹಿಂಗ ಅವೈಜ್ಞಾನಿಕ ರೀತಿಯಲ್ಲಿ ಇಲ್ಲಿ ನೋಡಿ ಹುದ್ದೆಗಳು ಏನ್ ಪಾತ್ರ ಬರುದೇ ಇಲ್ಲ. ನೋಡಿ ಇಲ್ಲಿ ಏನಾಗಿದೆ, ಇಲ್ಲಿ ರಾಜ್ಯವಾರು ಥರ್ಡ್ ಎ ಥರ್ಡ್ ಬಿ 5% ವರ್ಗೀಕರಣ ಆಗಬೇಕು, 100 ಬಿಂದು ಏನ್ ಪಾತ್ರ ರೋಸ್ಟರ್ ರೆಡಿ ಆಗಬೇಕು, ಅದನ್ನ ಹೇಳಿದ್ದೀನಿ ಆಲ್ರೆಡಿ. ನೋಡಿ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಬರೋಣ.